Hi guys, welcome back to my YouTube channel. ಇವತ್ತು ನಾನು ನಮ್ಮ ಅಜ್ಜಿ ಊರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಫ್ರೈಡೇ ನಿನ್ನೆ ನೈಟ್ ನಾವು ನಮ್ಮೂರಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ನಾವು ಯಾರು ಫ್ರೆಶ್ ಅಪ್ ಆಗಿಲ್ಲ, ಸುಮ್ಮನೆ ಒಂದು ರೌಂಡ್ ವಾಕ್ ಬಂದಿದ್ವಿ. ನನ್ನ ಜೊತೆ ಇವರಿಬ್ರು ಇದ್ದಾರೆ. ಹಾಯ್ ಮಾಡ್ರೆ. ಇವಳು ನನ್ನ ತಂಗಿ, ಇವಳು ನಮ್ಮ ಅಂಕಿತ. ಬನ್ನಿ ಹೋಗೋಣ. ಏನಾದ್ರು ಮಾತಾಡ್ರೆ.
ನಡಿ ಹೋಗೋಣ.
ಅದನ್ನ ಬಿಟ್ಟೆ, ಅದನ್ನ ನಾನು ಹೇಳಿ.
ಏನ್ ಮಾತಾಡೋಣ?
ನಮ್ಮ ಅಜ್ಜಿ ಹತ್ರ ಮಾತಾಡ್ಸ್ತೀನಿ ಬರ್ರಿ.
ಏನ್ ಮಾಡ್ತೀಯ ಜಿ? ಹಾ ನಜಿ,
ಏನೋ
ಏನ್ ಮಾಡ್ತಿದ್ಯಾ? ಸಾನ್ವಿ, ಹಾಯ್, ಬಾ ಬಾ ಬಾ.
ಏನ್ ಮಾಡ್ತಿದ್ಯಮ್ಮ?
ಕಾಫಿ ಮಾಡ್ತಾ ಇದ್ದೀನಿ.
ಬಿಸ್ಕೆಟ್ ಎಲ್ಲಿ?
ಕಾಫಿ ಎಲ್ಲ
ನೀನ್
ನೀನೇನ್ ಮಾಡ್ತಿದ್ಯಾ?
ಬಿಸ್ಕೆಟ್
ಎಲ್ಲ ನೋಡಿರ್ತಾವೆ.
ಹಾ, ನೀನೇನ್ ಮಾಡ್ತಿದ್ಯಾ ಅಜ್ಜಿ?
ಹೋಗಪ್ಪ.
ಎಲ್ಲ ಅಜ್ಜಿ ಬ್ರೆಡ್ಡು ಕೊಡು.
ಈಗ ಕೊಡ. ಬಿಸ್ಕಟ್ ಬಿಸ್ಕಟ್ ಎಲ್ಲಿಕ್ಕಿದ್ದ?
ಯಾವ ಹೋಗ್ಯಾವ?
ಚೆನ್ನಾಯ್ತಾ?
ಹ್ಮ್
ನೋಡ, ಈ ಹುಡ್ಗಿ ಅಂತ ಹುಡ್ಗಿ.
ನಮ್ಮ ಅಮ್ಮ ಇದು ಎರಡನೇ ಸತಿ ಕಾಫಿ ಕುಡಿತಿರೋದು.
ನಾನು ಅಷ್ಟೇ.
ಹಾಗೆ
ಇವರು ಅಷ್ಟೇ, ಇನ್ನು ಏಳು ಗಂಟೆಗೆ ಎರಡು ಸತಿ ಕರೆಕ್ಟಾಗಿ ಎತ್ಕೊಂತಿದ್ದ.
ನೆಲದಕ್ಕೆಲ್ಲ ಉದುರಿಸ್ತಾ ಹುಡ್ಗಿ.
ನಿನಗೆ ಬೇಡವನ ಅಜ್ಜಿ?
ನಂಗೆ ಬೇಡಮ್ಮ.
ಸುಣ್ಣೆ ಯಾಕೆ ಕೈ ತುಂಬ ಹಂಗೆ ಬಳ್ಕೊಂಡಿದ್ಯಾ?
ಸುಣ್ಣ ಇಕ್ಕೊಂಡೆ ನೋಡಿ.
ಆ ಬೆಳ್ಳಗೆ.
ಸುಣ್ಣ ಇಕ್ಕೊಂಡೆ.
ಇಲ್ಲಿ
ಏನು ಮಾಡ್ತಿದ್ಯಾ?
ಹಾಲು ಕರಿತಾ ಇದ್ದೀನಿ.
ಹಾಲು ಕರ್ದು ಹಾಕಿದ್ದಾದ್ಮೇಲೆ ಕರಿತಿದ್ಯಾ? ಆಗಳ ಬರ್ತಾವಲ್ಲ
ಸಾಕೆ.
ಅವ್ರು ತುಂಬ ಕರಿ, ಒಂದು ಲೋಟ ಬೇಕಷ್ಟೆ.
ಹಾ, ಇಷ್ಟು ಕರೆದ್ಬಿಟ್ನಾ? ಹಾಲು ಆಗೋ.
ಬಾರೆ ಟ್ರೈ ಮಾಡಿ ನೋಡೋಣ.
ನೋಡೋಣ ಒಂದೇ ಒಂದ್ಸತಿ. ನಾನು
ಹ್ಞೂ, ಬಾ.
ಬಾ ಬಾ,
ಊರಾಗೆಲ್ಲ ಕರ್ದಿದ್ದೀನಪ್ಪಯ್ಯ.
ಮತ್ತೆ ಬಾ.
ಇರೋ, ಇನ್ನೂ ತುಂಬಿಸ್ಬೇಡ, ಇರು, ಅದ್ರಾಗೆ ಒಂದು ಸ್ವಲ್ಪ ಕರ್ಕಂತಾಳೆ.
ಇವೆಲ್ ಇವೆಲ್ ತುಂಬ ಕರಿ.
ಕೊಡಿ ಅವಳಿಗೆ. ಏಯ್
ಕರಿಯಕ್ ಬರಲ್ವೇ?
ಎಲ್ಲೆಲ್ಲ ಬತ್ತನೇ ಇಲ್ಲ.
ತೆಗಿ.
ಉಪ್ಪ ಜೋರಾಗಿ ಎಳಿಬೇಕಾ?
ಹಂಗೆ ಉಗ್ರಲ್ಲಿ ಇದು ಮಾಡ್ಕೋಬೇಕು. ಹ್ಞೂ ಹಂಗೆ.
ಏ ಬಂದ್ವಲ್ಲ ಮೇಲೆ.
ಇವಾಗ ಕರಿವಾಗ ಆ ಎರಡು ಲೋಟ ಕರ್ದಾಕ್ತಾನೆ.
ಅಯ್ಯಪ್ಪ, ಏ ನಮ್ಮೂರಲ್ಲಿ ಕರೀತಿದ್ದೆ ನಾನು.
ಅಷ್ಟೇ ಬಿಡು. ಸದ್ಯಕ್ಕೆ ಹೆಂಗೊಂದು ಲೋಟ ಆದ್ರೂ ಬಂದ್ವಲ್ಲ.
ಹ್ಞೂ ನೀನು ಅವತ್ತು ನೈಲ್ಸ್ ಇದು ರಿಮೂವ್
ಇಲ್ಲ ನಾ ಒಂದ್ಸರಿ ಅಂತೀನಿ.
ಹಿಂಗೆ ಕರಿ, ಈಸಿ.
ಮಾಡ್ತಿದ್ನಲ್ವಾ, ಅವತ್ತು ನೀನು ಮಾತಾಡಿರೋದಕ್ಕೆ
ಹಾಂ,
ಅಲ್ಲ, ಅದು ಅದೇ ಅಲ್ವಾ?
ಯಾರೋ ಒಬ್ರು ಶಿರಾ ಲ್ಯಾಂಗ್ವೇಜ್ ಅಂತ ಕಮೆಂಟ್ ಮಾಡಿದ್ರು, ಬ್ಯಾಕ್ಗ್ರೌಂಡ್ ವಾಯ್ಸ್. ನಿಂದು ವಾಯ್ಸ್ ಕೆರೆ ಮಾಡಿದೆ ಇದು.
ಏನು?
ನಿಂದು ಶಿರಾ ಲ್ಯಾಂಗ್ವೇಜ್ ಅಲ್ವಾ?
ಶಿರಾ ಲ್ಯಾಂಗ್ವೇಜಾ?
ನಮ್ದೆಲ್ಲ ಸ್ವಲ್ಪ ಹಂಗೆ ಅಲ್ವಾ ಶಿರಾದು ಲ್ಯಾಂಗ್ವೇಜು, ಅದಕ್ಕೆ ಶಿರಾ ಲ್ಯಾಂಗ್ವೇಜ್ ಅಂತ ಕಮೆಂಟ್.
ಹಾಂ, ಭಾಳ ಉಪ್ಪೋಗ್ಬೇಕು.
ಹಾಂ
ಎಷ್ಟು ತುಂಬ.
ಯಾ ಅರ್ಧ ಐತಷ್ಟೇ.
ಏ ಅಜ್ಜಿ, ಇಲ್ಲಿ ಅವ್ರು ಟಿ ವಿ ಎಸ್ ಹಾಕೊಂಡ್ ಬೀಳ್ತಾವ್ರ ಬಾಯ್ಲಿ.
ನೋಡಿಲ್ಲಿ.
ನಮ್ಮ ಹುಡುಗಿ ಟಿ ವಿ ಎಸ್ ಓಡಿಸ್ತಾವಳೆ. ಪಕ್ಕ ಓಡಿಸ್ತಿರ್ತಾನೆ, ಪಕ್ಕ ಬರುತ್ತೆ ತಾನೆ ನಿನ್ಗೆ? ಓಡ್ಸು. ಇಲ್ಲ ನಿಂತ್ಕ, ಇಲ್ಲ ನಿಮಿಷ. ಏನ್ರಾಗ ಅಲ್ಲುಚ್ತಿರೋದು
ಇಡ್ಲೇದಾಗೆ.
ದಿನ ಅದ್ರಲ್ಲೇ ಉಜ್ಜ ದಿನ ಸ್ಕೂಲ್ ರಜಾನ?
ಹ್ಞೂ ಐತೆ.
ಇವತ್ತು ಹೋಗ್ಬೇಕೆ? ಎಷ್ಟು ಗಂಟೆಗೆ?
ಒಂಬತ್ತು ಗಂಟೆಗೆ ಅಲ್ಲಿ ಇರಬೇಕು.
ಹೌದೇನು? ತಿಂಡಿ ಏನು ಮಾಡೈತೆ ನೀವು ಅಮ್ಮ?
ಇಲ್ಲ ಪಲಾವ್ ಮಾಡ್ತೈತಿ.
ಹಂಗೆ
ಮಾಡಿಸ್ತೀನಿ ಮಾಡಿಸ್ತೀನಿ.
ಅದೇನಜ್ಜಿ ಅದೇ ಮಾಡಿದ್ದು ಅಲ್ಲ.
ಹಾಂ
ಅವ್ರು ಎಕ್ಸೆಲ್ ತಗೊಳೋದಾರ ಇನ್ನೂ ಬಂದಿಲ್ಲ.
ಹಾಂ ತಗೊಂಡೋಗ್ಲಿ ಬಿಡು.
ಅವ್ರು ಎಕ್ಸೆಲ್ ತಗೊಳೋದ್ರಲ್ಲ,
ಏನು ಪೆಟ್ರೋಲು ನಾವೇನು ಹಾಕಿಸ್ಬೇಕಾಯ್ತು, ಹಾಕಿಸ್ಕೊಂಬ ಹೋಗಕ್ಕೆ.
ಎಲ್ಲೋದ್ರ ಬಂದೇ ಇಲ್ಲ ನೋಡಿನ್ನ. ಮಗ ಎಲ್ಗೋಗಿದ್ರೆ?
ಹುಡುಗಿ ಅಲ್ಲಾಡಿಸ್ಬೇಕಲ್ಲ.
ಹೋಗಿದ್ವಿ.
ಮಗಳು ಇಳಿಯಕ್ಕೆ ಬರ್ತಿಲ್ಲ. ಏನ್ ಮಾಡ್ತಿತ್ತು?
ಸೈಡಾಗಿ ಸೈಡಾಗಿ ಇವಳು ಹಿಂಗ್ ಅಲ್ಲಾಡಿಸ್ಕೊಂಡು.
ನನಗೆ ಭಯ ಆಗುತ್ತೆ ತಾತ. ಕಲ್ ಮೇಲೆ ಹಿಂಗ್ ನಿಂತ್ಕೊಳ್ಳುತ್ತೆ ಕೊಚ್ಚೆಗೆ ತಾತ. ಇಲ್ಲ ಎಲ್ಲ ಹಿಡಿದು ಈ ಕಡೆಗೆ ಹಿಂಗ್ ಬಂದ್ಬಿಟ್ಟಿದೀನಿ. ಅಪ್ಪ, ಜಾರ್ಬೇಕಾಗಿತ್ತು ಭಯ ಪಾಪ.
ಎಂತ ದೋಸೆ
ಅನ್ನ ತಗೊಂಡೋಗಿ ಇಕ್ಕೋಗು.
ಏನಜ್ಜ?
ಹ್ಞೂ ತಿಂದು
ದೋಸೆ ತಿನ್ ಬಾ. ಅವಳು ತಂಗ್ಳಲ್ಲ, ಇವಳೊಂದು ಅರ್ಧ ಡಜನ್ ದೋಸೆ ತಿಂದವಳೆ. ಅಜ್ಜಿ ಒಂದು ಅರ್ಧ ಡಜನ್ ದೋಸೆ ತಿಂದವಳು ಇವಳು ಜ್ಯೋತಿ.
ಯಪ್ಪ,
ಹ್ಞೂ ಅರ್ಧ.
ಹ್ಮ್
ಹ್ಞೂ
ಅರ್ಧ ಡಜನ್ ಕೈಲು.
ಸೊ ನಮ್ಮದು ತಿಂಡಿ ಎಲ್ಲ ಆಯಿತು. ಇವಾಗ ನಾವು ನಮ್ಮೂರಿಗೆ ಹೋಗಬೇಕು. ನಮ್ಮೂರಲ್ಲಿ ನೆನ್ನೆ ನಾವೇನು ನಾನ್ ವೆಜ್ ಮಾಡಿರಲಿಲ್ಲ, ಇವತ್ತು ನಾನ್ ವೆಜ್ ಮಾಡ್ತಿದ್ದೀವಿ.
ಬ್ಯಾಗಿಲ್ಲ.
ಅದಕ್ಕೆ ಎಲ್ಲರೂ ಹೋಗಿ ಅಲ್ಲಿಗೆ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ರಿಟರ್ನ್ ಇಲ್ಲಿಗೆ ಬರ್ತೀವಿ. ಅಷ್ಟೇ ಇವಾಗ ಪ್ಲ್ಯಾನ್ಸ್.
ನಾಳೆ ಗಿರೆಗೌ ಗಿರೆಗೌಡರಿಗೆ ಹೋಗ್ಬೇಕು ನಿಮ್ಮೂರಿಗೆ.
ಹಾಂ ಹೌದು, ನಾಳೆ ವ್ಲಾಗಲ್ಲಿ ಹೇಳಬೇಕು, ಇವತ್ತಿನ ವ್ಲಾಗಲ್ಲಿ ಏನಾಯ್ತಾ ಇವತ್ತಿಂದ ಹೇಳಬೇಕು.
ಹೌದಾ?
ನೋಡಿ ಹಿಂಗೆಲ್ಲ ಬರ್ತಾ ಇರ್ತೈತೆ ಬ್ಯಾಕ್ಗ್ರೌಂಡ್ ನಾಯ್ಸು ವ್ಲಾಗ್ ಮಾಡ್ಬೇಕಾದ್ರೆ.
ಹ್ಮ್
ಏನಮ್ಮ ಎಷ್ಟು ದೋಸೆ ತಿಂದೆ?
ಅವ್ರಿಗೆ ಸಾರಾದ್ಮೇಲೆ ಅವತ್ತೇ ಅವನು ಬಂದು ಸುಮ್ಮನೆ.
ಬಾಯ್ಲಿಗೆ
ಆಮೇಲಿಂದ ತೀಟೆ ಜಾಸ್ತಿ ಬೈಕೊಂತಾರೆ.
ಎಷ್ಟು ತಿಂದೆ ದೋಸೆ?
ಎಷ್ಟು ತಿಂಬ ಮೂರು ತಿಂದಿದ್ದೀನಿ,
ಹಾಂ, ಮೂರು ದೋಸೆ ತಿಂದೆ
ಮೂರು
ನೀನು?
ಸಾಕೆ. ಇಲ್ಲಿಂದ ನಮ್ಮೂರು ಒಂದೇ ಕಿಲೋಮೀಟ್ರು.
ಸಾಕು ಹೇಳಮ್ಮ.
ನಮ್ಮೂರಿಗೆ ಬಾ ಅಂದರೂ ಬರಲ್ಲ, ಅವ್ರ ಅಮ್ಮನ ಮನೆಯಲ್ಲೇ ಇರ್ತಾರೆ. ಇವಾಗ ಬರ್ತೀಯಾ? ಹಾಂ,
ಹ್ಞೂ ಆಯ್ತು ಹೇಳಿ ಬರ್ತೀನಿ.
ಇವಾಗ ಕಾರ್ ಬರ್ತೈತೆ.
ಹ್ಞೂ
ಇವಾಗ ಕರ್ಕೊಂಡು ಹೋಗ್ತೀವಿ. ಇವತ್ತು ಸಂಜೆವರೆಗೂ ನಮ್ಮೂರಲ್ಲೇ ನಮ್ಮ ಮನೆಯಲ್ಲೇ ಇರಬೇಕು.
ಹ್ಞೂ ಆಯ್ತು ಹೇಳಿ.
ಹ್ಞೂ ನಮ್ಮಮ್ಮ ಹಂಗೆ ಮಾತಾಡೋದು ಸ್ವಲ್ಪ.
ಹ್ಮ್
ನೀನು ಬಾ ಪ್ರವಿ.
ಸುಮ್ಕೆ
ಅವನೊಂದು ಅರ್ಧ ಡಜನ್ ದೋ ಅವನೊಂದು ಅರ್ಧ
ಮಾತಾಡ ನೀನೊಂದಿಷ್ಟೇನ.
ಪ್ರವೀಣ್ ನೀನು ಗಾಡಿನಲ್ಲಿ ಬರ್ತೀರಾ?
ಡಜನ್ ದೋಸೆ ಹಾಕ ಬಂದಾನೆ.
ಹ್ಮ್.
ನಾವೆಲ್ಲರೂ ಕಾರಲ್ಲಿ, ಇವರಿಬ್ರು ಗಾಡಿನಲ್ಲಿ.
ಚಿಕನ್ ತಿನ್ ಬನ್ನಿ ಅಷ್ಟೇ, ಬಾಯ್.
ಹಾಗೆ ಸ್ವಲ್ಪ
ಯಾಕೆ ಅಳ್ತಿದ್ಯಾ?
ರಾಮನಹಳ್ಳಿ ಕರ್ಕೊಂಡು ಹೋಗಿಲ್ಲ ಅಂತ. ಕರ್ಕೊಂಡು ಹೋಗಲ್ಲ ಅಂತ
ಕರ್ಕೊಂಡು ಹೋಗ್ತೀವಿ ಹೇಳು.
ಅವ್ರು ಬೇಡ ಅಂದ್ರಲ್ಲ.
ಹೋಗೋಣ ಬಿಡೋ ಪ್ರವಿ, ನಾನು ನೀನು ಟಿ ವಿ ಎಸ್ ಹೋಗೋಣ, ಇವ್ರ ಕಾರ್ನಾಗ ಬರ್ತಾರ ಬಿಡು. ಅಯ್ಯ, ಅವ್ನ್ ಚಿಕ್ಕ ಹುಡುಗ ಇಂದನೂ ಅಷ್ಟೇ ಹಂಗ್ ಸೌಂಡ್ ಮಾಡ್ತಾನೆ, ಕಣ್ಣಾಗ ನೀರೇ ಬರಲ್ಲ.
ಇಷ್ಟೊಂದು
ಎಲ್ಲ ಕಣ್ಣಾಗ ನೋಡೋಣ ನೀರ್ ಬರ್ತಾವನ ತಗ್ಗಿ.
ಅಲ್ಲ
ಹೋಗೋಣ ಬಿಡು. ಅಮ್ಮ, ಒಂದ್ ಡ್ರಾಪ್ ನೀರ್ ಬರ್ತಿಲ್ಲ.
ಸುಮ್ಮನೆ.
ಓಕೆ ಗೈಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಾವು ನಮ್ಮ ಅಜ್ಜಿ ಊರಲ್ಲೇ ಇದ್ದೀವಿ. ನಿನ್ನೆ ನಾವು ನಮ್ಮೂರಿಗೆ ಹೋಗಿ ನಿನ್ನೆ ಈವ್ನಿಂಗ್ ಹಂಗೆ ಮತ್ತೆ ರಿಟರ್ನ್ ನಮ್ಮ ಅಜ್ಜಿ ಊರಿಗೆ ಬಂದ್ವಿ. Because ಇಲ್ಲ ಅಮ್ಮರೆಲ್ಲ ಇದ್ದಾರಲ್ವ, ಅದಕ್ಕೇ. ಇವತ್ತು ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ನಮ್ಮ ತಾತವ್ರ ಹೊಲ್ದ ಹತ್ರ ಬಂದಿದ್ದೀವಿ. ಸುಮ್ಮನೆ ವಾಕ್ ಮಾಡ್ಕೊಂಡು ಬಂದ್ವಿ. ಒಂದು ಕಿಲೋಮೀಟ್ರ್ ಆಗುತ್ತೆ ಅವ್ರ ಮನೆಯಿಂದ ಹೊಲ್ದ ಹತ್ರ. ಸುಮ್ಮನೆ ಮನೆ ಹತ್ರ ಬೋರ್ ಆಗ್ತಿದೆ ಅಂತ ಬಂದ್ವಿ. ಎಳ್ನೀರು ಕುಡಿಯೋಣ ಅಂತ ಅನ್ಕೊತಿದೀವಿ. ಬಟ್ ಇದು ಮೊರ ನೋಡಿ ಎಷ್ಟು ಉದ್ದ ಇದೆ. ಇವಳು ಹತ್ತುತ್ತೀನಿ ಅಂತ ಟ್ರೈ ಮಾಡ್ತಾವಳೆ, ಇವಳು ಹೆಲ್ಪ್ ಮಾಡ್ತಾವಳೆ. ನಮ್ಮ ಅಜ್ಜಿ ಅಲ್ಲಿ ಅಡಿಕೆ ಹಾಕೊಂತವ್ರೆ ಅಲ್ಲಿ.
ಅದಕ್ಕೆ
ಅಜ್ಜಿ
ಕಾಲಿಗೆ ಎರಡು ಕಾಲಿಗೆ
ಹತ್ತುತ್ತಿದ್ದ ನೋಡ್ಬೇಕು. ಅಂಡ್ ಇದೆಲ್ಲ ನಮ್ಮ ತಾತರದು ಅಡಿಕೆ ತೋಟ. ಸುಮಾರು ವರ್ಷಗಳಾಗೋಗಿದ್ದಾವೆ ಇದು. ನಾವು ಚೈಲ್ಡ್ಹುಡಲ್ಲಿ ಇದ್ದಾಗ ಇಟ್ಟಿದ್ದು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಆಗಿರ್ಬೋದು ಈ ಅಡಿಕೆ ತೋಟ ಇಟ್ಟು. ಅಂಕಿತ, ಒಂದು ಟ್ವೆಂಟಿ ಇಯರ್ಸ್ ಆಗಿರ್ಬೋದಲ್ವಾ ಇದು ಇಟ್ಟಿ?
ಹಾಗೆ
ಟ್ವೆಂಟಿ ಇಯರ್ಸ್ ಆಗಿಲ್ವಾ?
ಕೇಳಲ್ಲಿ ನಮ್ಮ ಅಜ್ಜಿನ ಕೇಳ. ಅಜ್ಜಿ, ಇದಕ್ಕೆ ಎಷ್ಟು ವರ್ಷ ಆಗೈತೆ?
ಅಡಿಕೆ ಗಿಡ ಇಕ್ಕಿ ಎಲ್ಲ ಎಷ್ಟು ವರ್ಷ ಆಗಿದೆ ಮೇಡ? ನೀವ್ ಇಕ್ಕಿ ಇವು ದೊಡ್ಡ ನಾವು ಗೊತ್ತಿಲ್ಲ.
ಹೋ,
ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ವರ್ಷ ಆಗೈತಲ್ಲ ರಾಜಿ? ನೀನು ಅಂಕಿತ, ನೀನು ಹುಟ್ಟೋದ್ಕಿಂತ ಮುಂಚೆಯಿಂದನೂ ಅವೇ.
ಹಾಗಾದ್ರೆ ಮತ್ತೆ ಅಪ್ಪ ನಾ ಅಪ್ಪ ಮದ್ವೆ ಆಗಿ ಹನ್ನೊಂದು ಅಥವಾ ಹದಿನಾರು ವರ್ಷ ಆಗೈತೆ.
ನಾವು ಚಿಕ್ಕ ಹುಡುಗರಿದ್ದಾಗ. ಹಾಂ ಹೇಳು ಹೇಳೇ.
ಹದಿನಾರು ವರ್ಷ ಆಗೈತೆ.
ಇಪ್ಪತ್ತು ವರ್ಷ ಆಗಿರ್ತೈತಿ.
ಹಾ, ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು, ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಗಿರ್ಬೋದು.
ಆಗ ಕರೆಕ್ಟ್ ಇಪ್ಪತ್ತು ವರ್ಷ ಯಾಕ?
ಹ್ಮ್ ಇಪ್ಪತ್ತು ವರ್ಷ ಆಗೈತೆ.
ಹಾ, ಹತ್ತು
ಚೆನ್ನಾಗಿದೆ. ಮರ ಹತ್ತಕ್ ಟ್ರೈ ಮಾಡ್ತಾವಳೆ.
ನೋಡಿ ಟ್ರೈ ಮಾಡ್ತೀನಿ ನಿಧಾನ ಮತ್ತೆ.
ಸುಮ್ಮನೆ ಇದು ಸ್ಲೋಪ್ ಇದೆ ಅಂತ ಒಂದ್ ಸ್ವಲ್ಪ ಹತ್ತಿ ಇಳಿಯೋದಷ್ಟೇ ಇವರು.
ಅಲ್ಲಿಗೆ ಹತ್ತದ ಅಷ್ಟೇ.
ಚಿಕ್ಕು ಗಿಡ ಇಲ್ಲ, ತೆಂಗಿನ ಗಿಡ
ತೆಂಗಿನ ಗಿಡ
ಏ ಇಳಿಯ
ಚಿಕ್ಕು ಆ ಸೈಡ್ ಇದಾವ ಚಾನಲ್ ಪಕ್ಕ.
ಹಾ ಹಾ
ಬರ್ರಿ ಅಲ್ಲೊಂದ್ಸತಿ ನೋಡ್ ನೋಡ್ಕೊಂಡ್ ಬರೋಣ.
ಹಾ
ಇನ್ನು ಅದನ್ನ ಇಳಿಯಕ್ಕಾಗಲ್ಲ, ಇಳಿಸು ಅಂತವಳೆ.
ಜಾರ್ತವೆ ಅಮ್ಮ.
ಕೊಡು, ಕೈ ಕೊಡು.
ತಂತಿಲ್ಲ ಅಂದ್ರೆ ಕೆಳಗೆ ಮಣ್ಣಾಗ್ತಿದೆ ಸರ್.
ಅದಕ್ಕೆ ಅಮ್ಮ, ಅದಕ್ಕೆ ಸ್ವಲ್ಪ ಸಣ್ಣ ಇರಬೇಕು, ಕಡಿಮೆ ತಿಂದು.
ಅಲ್ಲಿ ನೋಡು ಕಲ್ಲು, ಕಲ್ ಮೇಲೆ ತಲೆ ಬಿದ್ದಿದ್ರೆ ಕಾಯಿ ಹೊಡೆದಂಗೆ.
ಅಜ್ಜಿ ಇಲ್ಲಿ ಅಡ್ಕೆ ಹಾಕೊಂತವ್ರೆ, ಹಸ್ರು ಸೀರೆ ಉಟ್ಕೊಂಡು.
ಅಲ್ಲಿ ಗಿಡದ ಕಲರ್ ಇದ್ದಾರೆ,
ಕಾಣೋದೇ ಇಲ್ಲ, ಗಿಡದ ಕಲರ್ ಇರೋದಕ್ಕೆ ಕಾಣ್ತಾನೆ ಇಲ್ಲ. ಅವಾಗ್ಲಿಂದ ಹುಡುಕ್ತಿದೀವಿ, ಫೈನಲಿ ಸಿಕ್ಕಿವ್ರೆ.
ಅಲ್ಲಿ ಸುತ್ತಾಡ್ತಾ ಇದ್ದಾರೆ ಗಿಡ.
ಎಷ್ಟ್ ಗಿಡ ಅಜ್ಜಿ? ಎಷ್ಟ್ ಗಿಡ ಹೋಗಿರೋದ್ ಚಾನಲ್ ಬಂದು?
ಚಿಕ್ಕ ಹಸಿರು ಹಾವಿದ್ದಾಗಿದ್ದಾರೆ.
ಹತ್ತು ಗಿಡನಾ? ಏ
ಈ ಗ್ರೀನ್ ಕಲರ್ ಅಕ್ಕಿ ಗಿಡ ಮತ್ತೆ ಅಜ್ಜಿ ಒಂದೇ ತರ ಇದಾರಲ್ವಾ?
ಅಲ್ಲ, ಈ ಅಜ್ಜಿ ನೆನ್ನೆ ಎಪ್ಪತ್ತನ್ನು ಇವತ್ತು ಇಪ್ಪತ್ತಂತಿದ್ಯಾ ನೀನು?
ಇದೆ ಅಲ್ವಾ ಚಾನಲ್?
ಹಾ,
ಅವಾಗೆಲ್ಲ ಫುಲ್ಲು ಪ್ಲೇನ್ ಇತ್ತು, ಇವಾಗೆಲ್ಲ ಜಾಸ್ತಿ ಗಿಡ ಮರ ಬೆಳ್ಕೊಂಡಿದಾವಲ್ವಾ.
ಅವಾಗ ನಮ್ ತಾತ ಇದನ್ನ ಮೆಟ್ಲು ತರ ಮಾಡಿತ್ತು ಅವಾಗೆಲ್ಲ.
ಅದು ಆ ಕಡೆ ಇರೋದು ನಿಮ್ದಾ, ಈ ಕಡೆ ಇರೋದು ನಿಮ್ದು.
ಹಾ, ಅಲ್ಲ ಹಾ
ಇಲ್ಲಿ ಮಧ್ಯ ಚಾನಲ್ ಆಗ್ಬಿಟ್ಟು ಒಂದು ನೂರು ಅಡಿಕೆ ಗಿಡ ಹೋಗಿದಾವ ಅಲ್ವೇ?
ನೋಡಿದ್ರೆ ಹೆಂಗೋಗೈತೆ ಹಸ ಹಿಡ್ಕೊಂಡು.
ಒಂದು ಎಪ್ಪತ್ತರಿಂದ ನೂರು ಅಡಿಕೆ ಗಿಡ ಹೋಗಿದಾವಂತೆ.
ಹ್ಮ್
ಅಲ್ಲೇ ಹೋಗಿ ಎಷ್ಟು ವರ್ಷ ಆಗಿರ್ಬೋದು ಈ ಚಾನಲ್ ಬಂದು?
ಇದು ಬೋರ್, ನಮ್ ಬೋರ್ ಬತ್ ಬೋರ್ ಗೊತ್ತಿಲ್ಲಪ್ಪ.
ಒಂದು ಐದು ವರ್ಷ ಆಗಿರ್ಬೋದು ಅನ್ಸುತ್ತೆ ಅಷ್ಟೇ.
ಹ್ಮ್ ಬಾ ಇಲ್ಲಿ ಬೋರ್ ಐತ್ ತೋರ್ಸಮ್ಮ.
ಒಂದು ಐದು ವರ್ಷ ಆಗೈತೆ. ಬೋರ್ ತೋರ್ಸಿ,
ಎಷ್ಟ್ ಬಾರ್ ಅಂಕಿತ ಇರೋದು ನಿಮ್ದು?
ಒಂದೇ ಬೋರ್ ಅವ್ರದ್ದಲ್ವಾ?
ಎರಡು ಅಲ್ಲೊಂದು ಇದು ಇದೊಂದು
ಎರಡು ಬೋರ್ ಇದಾವೆ.
ಅಮ್ಮ, ಅದು ಕಾಂಪೌಂಡ್ ತರ ಮಾಡಿ
ಇಲ್ಲಿಂದ ಇಲ್ಲಿವರೆಗೂ ಅಡಿಕೆ ಗಿಡ ಇದ್ವು, ಅದೂ ಅವ್ರದ್ದೇ ಹೊಲ, ಬಟ್ ಅವ್ರೇನೋ ಸ್ಯಾಡ್ ಸೊಪ್ಪು ಇಟ್ಕೊಂಡವ್ರಲ್ವೇ.
ಕರೆಂಟ್ ಕೊಟ್ಟಿದ್ದಾರೆ ಆಗ್ಲೇ. ಹಾ
ಒಂದು ನೂರು ಗಿಡ ಹೋಗಿದಾವೆ ಅಡಿಕೆ ಗಿಡ. ಆಲೆ ಒಂದು ಫೈವ್ ಇಯರ್ಸ್ ಆಯ್ತು. ಇದ್ಯಾರ್ದು ಮೆಣಸಿನ ಗಿಡ ನಿಮ್ದಾ?
ಹಾ ದೊಡ್ಡಮ್ಮದ್ದು.
ನಿಮ್ದು ಬೋರ್ ಇದೆ ತಾನೆ?
ಹಾ
ಇದು ಹಿಂಗೆ ಹೋಗೋದು ಅಲ್ಲಿಗೆ.
ಹಾ ಹಿಂಗೆ ಹೋಗೋದು. ಅಲ್ಲ ಹಸ ಕಟ್ಟಿದೆ ನಮ್ಮ
ಇವಾಗ ಎಳ್ನೀರು ಕುಡಿಯೋದಕ್ಕೆ ಹೋಗ್ತಾ ಇದೀವಿ. ಆ ಕಡೆ ಏನೋ ಚಿಕ್ಕ ಚಿಕ್ಕ ತೆಂಗಿನ ಗಿಡ ಇದಾವಂತೆ.
ಚಿಕ್ಕ ಅಂಕಿತ ಕೈಗೆ ಸಿಗದೇ ಇಲ್ಲ.
ನಮ್ದು ನೆನೆ ಸೇಮ್ ಕಾಸ್ಟ್ಯೂಮ್, ಇವತ್ತು ಸೇಮ್ ಕಾಸ್ಟ್ಯೂಮ್. ಹೋಗಿ ಎಲ್ಲ ಫ್ರೆಶ್ ಅಪ್ ಆಗಬೇಕು.
ನಾನ್ ಡಿಫ್ರೆಂಟ್.
ಇವಳು ಚೇಂಜ್ ಮಾಡಿದಾಳೆ, ಅದು ಸ್ನಾನ ಮಾಡಿಲ್ಲ, ಅವರು ಚೇಂಜ್ ಮಾಡಿದಾಳೆ.
ನಾನು ಕೂಡ ಏ ಏ ವಯಸ್ಸರ ಮಾಡತ್ತೆ.
ಸ್ನಾನ ಮಾಡುವ.
ಏನು ಏನು ನೀನು ಕೂಡ ಸೇಮ್.
ಏನು
ಇವಳು ಎಷ್ಟನೇ ಕ್ಲಾಸ್ ಇರ್ಬೋದು ಗೆಸ್ ಮಾಡಿ. ಇಷ್ಟೇ ಎಷ್ಟು ಇದ್ದಾಳಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಅಂತ ಕಮೆಂಟ್ ಮಾಡಬೇಕು. ಎಷ್ಟಂತ ಗೆಸ್ ಮಾಡಿ ಕಮೆಂಟ್ ಮಾಡಿ ಅವಳು ಎಷ್ಟು ಎಷ್ಟನೇ ಕ್ಲಾಸು ಅಂತ ಕರೆಕ್ಟಾಗಿ ನೋಡು.
ಯಾರಿದು? ಇಲ್ಲಿ ನಮ್ಮ ಹಸ ಕಟ್ಟಾಕೋದು.
ಇವೆಲ್ಲ ನಿಮ್ಮ
ಅವೆಲ್ಲ ಅಲ್ಲ, ಅವೆರಡು ಮಾತ್ರ. ಇವೆರಡು ದೊಡ್ಡಪ್ಪ ಅವ್ರು ನಾವು.
ಇಲ್ಲೇ ಅವರು ಡೈಲಿ ಹಸ ಕಟ್ಟಾಕ್ತಾರಂತೆ, ಅದನ್ನು ತೋರಿಸಿ ಅಂತಂದ್ಲು, ಅದಕ್ಕೆ ತೋರಿಸಿದ್ದೀನಿ. ಏನಕ್ಕೆ ತೋರಿಸ್ಬೇಕು?
ಸುಮ್ಮನೆ ಅವ್ರು ನೋಡ್ಲಿ.
ಅಮ್ಮ ಎಲ್ಲ ಬರೀ
ಯಾರಾದರೂ ಸಿಟಿಲಿ ಇರ್ತಾರಲ್ವಾ, ಹಳ್ಳಿಲಿ ಇರಲ್ಲ. ಹಳ್ಳಿ ವೈಬ್ಸ್ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಅದಕ್ಕೆ ಎಲ್ಲಾನು ಕ್ಯಾಪ್ಚರ್ ಮಾಡಿ ತೋರಿಸ್ತಿದೀವಿ ಅಷ್ಟೇ.
ಹಾ
ಅಲ್ಲಿ ನೋಡು, ಎಲ್ಲ ಕಾಂಗ್ರೆಸ್ ಗಿಡ ಇದಾವೆ.
ಭಯ ಆಗ್ತೈತಿ ರೋಡಲ್ಲಿ ನಾವು ಮೂರೇ ಜನ, ಯಾರಾದ್ರೂ ಬಂದು ಇವಾಗ ಕಿಡ್ನಾಪ್ ಮಾಡಬೇಕು, ಇವಳನ್ನ ತಗೊಂಡೋಗ್ಬಿಡ್ರಿ ಅಂತೀವಿ.
ಹಾ
ಬೇಕಾದ್ರೆ ಇವರಿಬ್ರು ಹೋಗ್ಬಿಡ್ಲಿ, ಹೆಂಗೂ ಮನೇಲಿ ವೇಸ್ಟ್ ಮಾಡಿ.
ನೀನ್ ಮದ್ವೆ ಆಗೈತೆ ಅಂತನಾ?
ನನಗೆ ಮದುವೆ ಆಗೈತೆ, ನನಗೆ ಫ್ಯಾಮಿಲಿ ಐತೆ ಒಂದು, ನಿಮ್ಗಾದ್ರೆ ಯಾರಿದ್ದಾರೆ?
ಇವಾಗ ಡ್ಯಾ ಇವಾಗ ಡ್ಯಾಮ್ ತೋರ್ಸಕ್ ಹೋಗ್ತಾ ಇದ್ವಿ.
ಡ್ಯಾಮ್ ತೋರಿಸ್ಬೇಕಾ? ಏನೋ ಡ್ಯಾಮ್ ತೋರಿಸ್ತೀವಿ,
ಹಾಗೆ ಎಳ್ನೀರು ಎಳ್ನೀರು ಕುಡ್ತೀವಿ.
ಎಳ್ನೀರು ಕಿತ್ಕೊಡ್ತಾಳಂತೀವಳು.
ಹಾ, ನನಗೆ ಆಗಲ್ಲಪ್ಪ.
ಏ ಜೋಟಿ
ಇದೇನಾ ಅಂಕಿ ನಿಮ್ಮೂರು ಡ್ಯಾಮು?
ಅಂದ್ರೆ ಇದ್ರಲ್ಲಿ ನೀರಿಲ್ಲ, ಮಳೆ ಬಂದಿಲ್ಲ ಅದಕ್ಕೆ. ನಮ್ಮ ಡ್ಯಾಮ್ ಇವಾಗ.
ಎವ್ರಿ ಇಯರ್ ಇದು ಇವ್ರೂರ್ದು ಇಷ್ಟು ಡ್ಯಾಮೇ ತಾನೆ, ರೋಡಲ್ಲೂ ತುಂಬಿರ್ತಾವೆ ತಾನೆ.
ಹಾ ಹಾ ಯಪ್ಪ ಫುಲ್ಲು.
ಅಲ್ಲಿ ಆ ಎಡ್ಜಿಂದ ಈ ಎಡ್ಜ್ವರೆಗೂ ಫುಲ್ಲು ಪ್ರತಿ ವರ್ಷನೂ ತುಂಬಿರ್ತಿತ್ತು. ನಾನು ಒಂದ್ಸತಿ ನೋಡಿದ್ದೆ ಲಾಸ್ಟ್ ಇಯರಲ್ಲಿ, ಹತ್ತು ಇಯರ್ ಬಂದಾಗ.
ಹಾ, ಈ ಸಲ ಮಳೆ ಬಂದಿಲ್ಲ.
ಈ ವರ್ಷ ಪಾಪ ಮಳೆ ಬರದೆ ಫುಲ್ ಎಂಪ್ಟಿ ಡ್ಯಾಮ್ ಆಗ್ಬಿಟ್ಟೈತೆ.
ಮತ್ತೆ ಇನ್ನೊಂದು ಡ್ಯಾಮ್ ಐತೆ ಆ ಸೈಡು, ಅಲ್ಲೂ ಕೂಡ ತುಂಬಿತ್ತಿದ್ದು. ಅವತ್ತು ಹೋಗಿದ್ವಲ್ವಾ ಪೋಸ್ಟ್ ಮಾಡಿ.
ಹಾಂ, ಆ ಕಡೆ ಏನಾದ್ರು ಲಾಸ್ಟ್ ದಸರಾ ಮಿನಿ ವ್ಲಾಗಲ್ಲಿ ಹಾಕಿದ್ದೆ ಅದನ್ನು. ಲಾಸ್ಟ್ ಇಯರ್ ಪರವಾಗಿಲ್ಲ, ಮಳೆ ಚೆನ್ನಾಗಿ ಬಂದಿತ್ತು. ಈ ಇಯರ್ ಫುಲ್ ಕಡಿಮೆ ಮಳೆ.
ಈ
ಫೈನಲಿ ಒಂದು ಚಿಕ್ಕದು ತೆಂಗಿನ ಗಿಡ ಇಲ್ಲ ಐತೆ, ಬಟ್ ನಮ್ಗೆ ಅದನ್ನು ಕಿತ್ಕೊಳ್ಳೋಕ್ಕೂ ಏನೂ ಸಪೋರ್ಟಿಗೆ ಕಟ್ಕೆ ಇಲ್ಲ, ಏನೂ ಇಲ್ಲ. ಇವರಿಬ್ರು ನೋಡಿದ್ರೆ ಈ ಮರ ಹತ್ತಕ್ಕೆ ಬರಲ್ಲ. ಒಂದೇ ಒಂದು ಎಳ್ನೀರು ಕಿತ್ಕೊಡೆ ಅಂಕಿ.
ನನಗ್ ಬರಲ್ಲಪ್ಪ.
ತಾಬ ಹೋಗಿ ಅಂಕಿತ, ಈ ಗಿಡನೇ ಕತ್ತರಿಸಾಕ.
ಇಷ್ಟೇ ಇರೋದು, ಬಟ್ ಇದನ್ನ ಹತ್ತಕ್ಕೂ ಆಗ್ತಾ ಇಲ್ಲ ಯಾರ ಕೈಲೂ. ಅದು ಆ್ಯಕ್ಚುಲಿ ಆಗೋದು ಇಲ್ಲ, ತುಂಬ ಕಷ್ಟ. ನಮ್ಗೆ ಏನಾದರೂ ಜೋಟಿ ಕಟ್ಕೆ ಅಂತ ಇರುತ್ತೆ, ಆ ಥರದ ಸಪೋರ್ಟು ಇಲ್ಲ. ಇವಾಗ ಹೆಂಗೆ ಕಿತ್ಕೊಳ್ಳೋದು?
ಪಕ್ಕ ಕೀಳ್ತಿದೆ ಅಂಕಿತ.
ಹಾ, ಯಾರು ಇಲ್ಲ.
ಇಲ್ಲಿ ಯಾರು ಸರೌಂಡಿಂಗಲ್ಲೂ ಇಲ್ಲ, ನಾವು ಮೂರೇ ಜನ ಇದ್ದೀವಿ. ಇಲ್ಲಾಂದರೆ ಯಾರಾದರೂ ಜೆಂಟ್ಸ್ ಇದ್ದಿದ್ರೆ ಬೇಕಾದ್ರೆ ಕಿತ್ಕೊಡ್ತಿದ್ರು. ಇಲ್ಲ ನಮ್ಮ ಪ್ರವೀಣ ಇದ್ದಿದ್ರೆ ಟ್ರೈ ಮಾಡ್ತಿದ್ದ, ಅವನು ಇಲ್ಲ.
ಇವಾಗ ಎಷ್ಟು ಚೆನ್ನಾಗಿ ಎಳ್ನೀರು ಅದನ್ನ ಬಿಟ್ಟು
ನಾವು ಹಿಂಗಾಸಿ ಬಂದಿದ್ದೀವಿ, ಅವ್ನು ಹಿಂಗೆ ಬಂದಿದ್ದಾನೆ.
ಮಗ ನೋಡ್ತಿದ್ರೆ
ಸಿಗ್ಲಿಲ್ಲ ನಮ್ಗೆ, ಅವ್ನು ಹೊರಟೋಗ್ಬಿಟ್ಟ ನಾಳೆ ಮನೆಗೆ.
ಹಾ ನಮ್ಮ
ಏ ಏನೋ ಅಂದ್ಲವಳು.
ನೀರವ್ವ.
ಹಿಂಗೆ ಕೂತ್ಕೊಂಡಿದ್ದೀರಾ?
ನೀರು ಯಾಕೂ ಇಲ್ಲ,
ಮತ್ತಿಲ್ಲ ರೋಡ್.
ನೀರು ಬೇಕಾ?
ಕೊಡು.
ಹಂಗೆ ಕೂತಿದ್ಯಾ ಸೇಮ್? ಅರ್ಥನೇ ಆಗಿಲ್ಲ ನಿಂಗೆ, ಅರ್ಥನೇ ಆಗಿಲ್ಲ ಅಲ್ವಾ ನಾನು ಯಾಕೆ ಕೇಳಿದ್ನು ಅಂತ? ಅವಳಿಗೆ ಅರ್ಥ ಆಗಿಲ್ಲ ಪಾಪ, ಚಿಕ್ಕ ಹುಡುಗಿ. ಎಷ್ಟೇ ಕ್ಲಾಸ್ ಅಂತ ಕಮೆಂಟ್ ಮಾಡಲಿ, ನೋಡ್ತೀನಿ. ನಾನು ನಿನ್ಗೆ ಹೇಳ್ತೀನಿ ಹೇಳು ಅವಾಗ ಫೋನ್ ಮಾಡಿ. ಇಲ್ಲ ನೀನೇ ನೀನೇ ನೋಡು ಕಮೆಂಟ್ ಸೆಕ್ಷನಲ್ಲಿ.
ನಾವೇ ನೋಡ್ಬೋದು.
ನಮಗೆ ಜೋಟಿ ಕಟ್ಕೆನೂ ಇಲ್ಲ, ಏನಿಲ್ಲ, ಸುಮ್ಮನೆ ಕೂತಿದ್ದೀವಿ. ಯಾರಾದರೂ ಬಂದರೆ
ಏ, ನೀ ಅಪ್ಪನ ಫೋನಲ್ಲಿ ಯೂಟ್ಯೂಬ್ ನೋಡ್ತೀಯಾ?
ಯಾರಾದರೂ ಬಂದರೆ ಇಳಿಸ್ಕೋಬೇಕು.
ನಾವು ಅಲ್ಲಿ ನೆಟ್ವರ್ಕ್ ಬರಲ್ಲ.
ಮತ್ತೆ
ಇಲ್ಲ ಇದಾವೆ ಹಿಂಗೆ ಕಿತ್ಕೋಬೇಕು ಅಂತ ಅನ್ಸುತ್ತಲ್ವಾ? ಅಲ್ಲೂ ಅಷ್ಟೆ.
ಈ ಗಿಡದಲ್ಲಿ ಒಂದು ಐದಾರು ಸಕ್ಕತ್ತಾಗಿರೋದೈತೆ.
ಈ ಸಖತ್ತಾಗಿದೆ ಗಿಡದಲ್ಲಿ.
ಮಾತಾಡೆ ಒಂದು ಮೂವತ್ತು ಮೂವತ್ತು ಸೆಕೆಂಡ್ ನನ್ನ ವ್ಲಾಗಲ್ಲಿ ನೀನು ಮಾತಾಡೆ.
ಅಪ್ಪ ನಂಗೆ ಬರಲ್ಲ.
ನಾನೇನು ಮಾತಾಡ್ಬೇಕು?
ಮೂವತ್ತು ಹತ್ತು ಸೆಕೆಂಡ್ ಮಾತಾಡೋಕ್ಕೂ ಆಗಲ್ಲ ಅಲ್ವಾ?
ಅಕ್ಕ ಹೇಳ್ತೈತೆ, ತಾತ ಮಾಹಿತಿ ಬ್ಲಾಗ್ ಮಾಡು ಅಂತ ಹೇಳಿದ್ರೆ ಎಮ್ಮೆ ಬಂದಿದಾವೆ.
ಅವರ ಎರಡು ಎಮ್ಮೆ ಇಲ್ಲಿದಾವೆ ನೋಡಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಮೂರು ಎಮ್ಮೆ ಇದಾವೆ ಇವ್ರ ಮನೆಯಲ್ಲಿ.
ಎಮ್ಮೆ ಬಯಲಲ್ಲ ಎಲ್ರು ಕಿತ್ಕೊಂಡ್ ಕೊಡೋದಕ್ಕೆ ಅವ್ನು ಹತ್ತಿಸ್ಬೇಕು. ಏ
ಪಾಪ ನಮ್ಮ ತಾತ ಎಮ್ಮೆ ಹೊಡ್ಕೊಂಡು ಬಂದಿದ್ದಾರೆ ಇವಾಗ. ನಾವೇ ಫೋನ್ ಮಾಡಿದ್ವಿ, ತಾತ ಹಿಂಗೆ ಹೊಲ್ದ ಹತ್ರ ಇದೀವಿ, ರೋಟಿ ಕಟ್ಕೆ ಎಲ್ಲಿದೆ ಅಂತ. ಅವ್ರು ಇಕ್ಕಿರೋ ಪ್ಲೇಸ್ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅವರೇ ಬಂದಿದ್ದಾರೆ.
ಎಲ್ಲರಿಗೂ ಊರಿನಲ್ಲಿ ಮಾಡಿದ್ರೆ ಯಾಕೆ
ಎಮ್ಮೆ ಕಟ್ಟಕ್ಕೆ ಹೋಗಿದ್ದಾರೆ, ರೋಟಿ ಕಟ್ಕೆ ತೊಗೊಂಡು ಬಂದು ಎಳ್ನೀರು ಕಿತ್ಕೊಡ್ತಾರೆ. ತುಂಬ ಏಜ್ ಆಗೈತೆ ನಮ್ಮ ತಾತಂಗು, ಒಂದು ಸೆವೆಂಟಿ ಇಯರ್ಸ್ ಆಗೈತಾ ನಮ್ಮ ತಾತಂಗೆ?
ಯಾ ಅಲ್ಲೋಡಕ್ಕ ಅಕ್ಕ ಮಾತು ಚಟ್ಟಿ ಹಾಕದೆ, ಮಾತು ಚಟ್ಟಿ ಹಾಕದೆ. ಸೆವೆಂಟಿ five
ಒಂದು seven seventy five years ಅಂತೆ, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಆಗಿದೆ. ಪಾಪ ಅವರು ಬಂದು ಕಿತ್ಕೊಡ್ತಿದ್ದಾರೆ. ನಾವು ಎಳ್ನೀರು ಕೀಳೋದಿಲ್ಲ ಅಂದಿದ್ರೆ ಅವ್ರು ಬರ್ತಿದ್ರು ಡೈಲಿ ಎಮ್ಮೆ ಹೊಡ್ಕೊಂಡು ಹೊಲ್ದ ಹತ್ರ. ಇವಾಗ ಸ್ವಲ್ಪ ರೋಟಿ ಕಟ್ಕೆ ಎಲ್ಲ ಹುಡ್ಕೊಂಡು ತಗೊಂಡು ಬಂದು ಇದು ಸ್ವಲ್ಪ ರಿಸ್ಕ್ ಅಲ್ವನೇ ನೋಡಿ. ನಮಗೋಸ್ಕರ ನೆರಳಲ್ಲಿ ಕೂತಿರ್ಲಿ, ನೆಲ್ ನೆರಳಲ್ಲಿ ಕೂತಿರಿ ಬರ್ತೀನಿ ಅಂತ ಹೋಗಿದ್ದಾರೆ.
ಕಾಲಾಗೋದಿಲ್ಲ, ಕಾಲಾಗೋದಿಲ್ಲ, ಆಪರೇಷನ್ ಆಗುತ್ತೆ.
ಹಾಂ
ಏನಿಲ್ಲ,
ಮಾತಾಡೆ,
ನೀವು ಮಾತಾಡಿ,
ಕಾಲಾಗೋದಿಲ್ಲ,
ಆಪರೇಷನ್ ಆಗುತ್ತೆ.
ಏಜ್ ಅಲ್ವಾ, ಏಜ್ಡ್ ಪೀಪಲ್ಸ್ ಹತ್ರ ಅಷ್ಟೇನು ಅಷ್ಟು ಕೆಲಸ.
ಏ ಎರಡು ಕಾಲು ಆಪರೇಷನ್ ಆಯ್ತಾ?
ಹ್ಞೂ ಫಸ್ಟ್ ಎಡಗಾಲು ಮತ್ತೆ ಬಲಗಾಲು.
ಇವಳೇ ಕೀಳ್ಬೋದಿತ್ತು, ಇವಳು
ಹಾಂ ಹ್ಞೂ
ಇಷ್ಟೆಲ್ಲ ಲಾ ಹೊಡಿತಾಳೆ, ಒಂದು ಎಳ್ನೀರು ಕಿತ್ಕೊಳ್ಳಿಲ್ಲ ಇವಳು ಅಷ್ಟೇ.
ಹ್ಞೂ ಲಾಭ ನನಗೆ ಹತ್ತಕ್ಕೆ ನನಗೆ
ನನಗೇನೋ ಹುಷಾರಿಲ್ಲ, ಇಲ್ಲ ನಾನು ಟ್ರೈ ಮಾಡ್ತಿದ್ದೆ
ಹಾಂ ಟ್ರೈ ಮಾಡ್ತಿದ್ದೆ ನೀನು.
ನಿಜವಾಗ್ಲು.
ಎಮ್ಮೆ ಮೇಲೆ ಕರೀರಿ, ಎಮ್ಮೆ ಮೇಲೆ ಹತ್ತಾನ.
ಹಂಗೆ ಸಿಗುತ್ತಲ್ವಾ?
ಚಿಕ್ಕ
ಕೇಳಿ.
ಬಿದಿರು ಕಡ್ಡಿ ಆದರೆ ಹೆಂಗೆ ಸತ್ತರ
ಹೇ ಅಮ್ಮಯ್ಯ, ಅಪ್ಪಲ್ಲ
ಇಷ್ಟಪ್ಪ ಒಳಗೆ ತಾಯಿ ಸುಳ್ಳು.
ಹ್ಮ್
ಹಾಲಾಗೋದ್ವಾ? ಹ್ಞೂ ಇದಾವೇನು?
ಸಾಕು.
ನಿಮ್ಮಪ್ಪ ಬೋರ್ ಹಾಕ್ಸಿದ್ಮೇಲೆ ಒಂದು ಮೂವತ್ತ ನಲ್ವತ್ತು ಇಟ್ಬಿಟ್ಟಿದ್ರು ಬದನರಿಗೆ, ಅದು ಮಗಳಿಗೆ.
ಇಕ್ಕಿದ್ರಷ್ಟು ತಮಗೂ ಬರವಲ್ಲ ತಾತ. ಹ್ಞೂ ಹೌದು, ಇಕ್ಕಿದ್ರಷ್ಟೊತ್ತಿಗೆ ಹಿಂಗಾಗಿ ಹಿಂಗಿರ್ತಿರ್ಲಿಲ್ಲ ನಮ್ಮವ್ವ.
ಎಷ್ಟು?
ಹ್ಞೂ,
ಏಯ್ ಸರಿ ಇಕ್ಕದಂತೆ.
ಈ ಸತಿ ಇಕ್ಕಿದ್ರೆ ಅದೇ ನಮ್ಮ ಅಕ್ ನಮ್ಮ ಮಕ್ಳು ಕುಡಿಬೋದಷ್ಟೆ.
ಒಂದು ಹತ್ತನ ಇಕ್ಕೋಬೇಕು ನೀರಾದ್ಮೇಲೆ.
ಹಾಂ
ನಿಮ್ಮಪ್ಪ ಇಕ್ಕಿಲ್ಲ, ಅವರ ಒಯ್ದವ ನಿಮ್ಮ ಮನೆ ಮಧ್ಯೆ.
ಹ್ಞೂ ಅವರ ಹೋದಾವೆ. ಫೈನಲಿ ಒನ್ ಅವರ್ ವೆಯ್ಟ್ ಮಾಡಿ, ಅಂದರೆ ನಮ್ಮ ತಾತ ಬರೋವರೆಗೂ ವೆಯ್ಟ್ ಮಾಡಿ ಎಳ್ನೀರು ಕುಡಿದು ಹೋಗ್ತಾ ಇದೀವಿ. ನಾಲ್ಕು ಪಾರ್ಸಲ್ ತೊಗೊಂಡಿದ್ದೀವಿ. ಈ ಕಡೆ ತಿರ್ಗಿ ಅಂಕಿ, ಏನು ಕವಲೆ ಹಂಗಾಗ್ತಿದ್ದೆ?
ಆವಾಗ್ಲೇ ಇವಾಗ ಅಕ್ಕ ಉರ್ರ ಉರ್ರ ಅಂತಲ್ಲ,
ನಾಲ್ಕು ಅಲ್ಲಿ ಮನೆ ಹತ್ರ ನಮ್ಮ ಅಮ್ಮ, ನಮ್ಮ ಅಜ್ಜಿ, ಪ್ರವೀಣ, ನಮ್ಮ ಅಕ್ಕ ಎಲ್ಲರೂ ಇರ್ತಾರಲ್ವ, ಅವ್ರಿಗೆ ಪಾರ್ಸಲ್ ತಗೊಂಡಿದ್ದೀವಿ.
ಎಮ್ಮೆ ಹುಚ್ಚೆ ಹೋಯ್ತು.
ನೀನು ಸುಮ್ಮನೆ ನಮ್ಮ ಏನು ಮಾತಾಡ್ಬೇಡ, ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಚೆನ್ನಾಗಿದ್ವಿ ಎಳ್ನೀರು, ಆದರೂ ನಮ್ಮ ಕೆಪಾಸಿಟಿ ಎಲ್ಲರೂ ಒಂದೊಂದೇ ಎಳ್ನೀರೇ ಕುಡ್ದಿದ್ದು. ಚೆನ್ನಾಗಿದ್ವನೇ?
ಅದರಲ್ಲೇ ಎಷ್ಟೊಂದಿದ್ವು ಅಪ್ಪ, ಎರಡು ಕುಡ್ದಂಗೆ ಆಯ್ತು.
ಚೆನ್ನಾಗಿದ್ವಾ ಎಳ್ನೀರು?
ಓ ಸಾದಾಯ್ತು, ಸ್ವೀಟಾಗಿದ್ವು.
ಚೆನ್ನಾಗಿದ್ವು. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ವಾಕ್ ಮಾಡ್ಕೊಂಡೋದ್ರೆ ಮನೆ ಸಿಗುತ್ತೆ. ಆ್ಯಂಡ್ ತುಂಬ ಜನ ನಮ್ಮದು ಊರು ಯಾವ ಊರು ಅಂತ ಪ್ರೀವಿಯಸ್ ಬ್ಲಾಗ್ಸಲ್ಲೆಲ್ಲ ಕೇಳ್ತಿದ್ರಿ. ನಾನು ಈ ಬ್ಲಾಗಲ್ಲಿ ನಮ್ಮ ಊರ ಹೆಸರು ಹೇಳ್ತೀನಿ ಅಂತ ಹೇಳಿದ್ದೆ. ನಮ್ಮೂರು ಯಾವುದೇ ಅಂಕಿ?
ಯಾವುದು? ರಾಮನಹಳ್ಳಿ.
ರಾಮನಹಳ್ಳಿ ಅಂದರೆ ಅವ್ರಿಗೆ ಗೊತ್ತಾಗಲ್ಲ. ರಾಮನಹಳ್ಳಿ ಎಲ್ಲಿ ಬರುತ್ತೆ ಅಂದರೆ ಹೊಸಕೆರೆ, ರತ್ನಗಿರಿ, ಅಗಲಿ ಈ ಸೈಡ್ ಬರುತ್ತೆ. ನಮ್ಮ ಅಜ್ಜಿ ಊರು ರಾಮನಹಳ್ಳಿ ಪಕ್ಕ ಹುಲಿಕುಂಟೆ ಅಂತ, ಒಂದೇ ಕಿಲೋಮೀಟ್ರು.
ನಡ್ಕೊಂಡು ನಡ್ಕೊಂಡು ಕೂಡ ಬರ್ಬೋದು.
ನೀವು ಮಾತಾಡಬೇಡ್ರಿ. ಒಂದೇ ಕಿಲೋಮೀಟ್ರು ಹುಲಿ ನವಿಲ್ಗರಿ, ಒಂದೇ ಕಿಲೋಮೀಟ್ರು ಹುಲಿಕುಂಟೆ ಅಂತ. ಈ ಸೈಡ್ ಇರೋರಿಗೆ ಗೊತ್ತಿರುತ್ತೆ, ಹೊಸಕೆರೆ, ರತ್ನಗಿರಿ ಈ ಕಡೆ ಯಾರಾದರೂ ಇರ್ತೀರಲ್ವ ಅವ್ರಿಗೆ ಗೊತ್ತಿರುತ್ತೆ. ಆ ಕಡೆ ಬೆಂಗಳೂರು ಸೈಡ್ ಇರೋರಿಗೆ ಗೊತ್ತಿರಲ್ಲ. ಅದಕ್ಕೆ ರತ್ನಗಿರಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು, ಫೋರ್ಟ್ ಇರೋದ್ರಿಂದ ಈ ಸೈಡ್ ಬರುತ್ತೆ. ನಮ್ಮೂರು ರಾಮನಹಳ್ಳಿ ಅಂದರೆ ನನ್ನ ಹಸ್ಬೆಂಡು. ಇವಾಗ ನಾವಿರೋದು ಹುಲಿಕುಂಟೆ ಅಂತ ನಮ್ಮ ಅಜ್ಜಿ ಊರಲ್ಲಿ, ಅಂದರೆ ನಮ್ಮ ಅಮ್ಮನ ತವ್ರ ಮನೆ.
ಅಜ್ಜ ಆಗೋಯ್ತಾಗ್ಲಿ.
ಅಲ್ಲ, ಈ ಚಡ್ಡಿ ಹಿಂಗ್ ಇಟ್ಕೊಂಡ್ರೆ ನಂಗೆ ನೆಡೆ.
ಅಮ್ಮನ ತವ್ರ ಮನೆ. ವ್ಲಾಗ್ ಮಾಡ್ತೀನಿ ಅಂದರೆ ನಗ್ಸ್ತಾರೆ.
ಇಲ್ಲಿ ಅಜ್ಜ ಆಗೋಗಿದ್ದಾರೆ ಆಗ್ಲೇ, ದೊಡ್ಡ ಹೋಗ್ತೈತೆ ಅಂತಂದು ಇಲ್ಲಿ ಅಜ್ಜ ಆಗೋಗೈತೆ ಆಗ್ಲೇ.
ಹಾಂ ಹ್ಞೂ ವಯಸ್ಸಾಗಿ ಹೋಗ್ಬಿಡ್ತಾ ಅವಳಿಗೆ. ಇನ್ನೂ ಮದುವೆನೇ ಮಾಡಿಲ್ಲ, ಅಲ್ಲೇ ವಯಸ್ಸಾಗೋಗ್ಬಿಟ್ಟೈತೆ ಅಷ್ಟೇ. ಇವಾಗ ಮನೆಗೆ ಹೋಗಿ ನೋಡಬೇಕು ಬೇರೇನು ಪ್ಲ್ಯಾನ್ಸ್ ಅಂತ. ಏನು ಪ್ಲ್ಯಾನ್ ಅಂಕಿ ಮನೆಗೆ ಹೋದ್ಮೇಲೆ?
ಅಯ್ಯ
ಹಾಂ, ಏನು ಪ್ಲ್ಯಾನ್ಸ್ ಹೇಳ್ತೀವಿ ಆಮೇಲೆ, ನೆಕ್ಸ್ಟ್ ವ್ಲಾಗಲ್ಲ, ಇದೇ ವ್ಲಾಗಲ್ಲೇ ಮನೆಗೆ ಹೋದ್ಮೇಲೆ ಹೇಳ್ತೀವಿ.
ಹೇಳದ್ವಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಇದೇ ವ್ಲಾಗಲ್ಲ.
ಹ್ಞೂ
ಅಂಕಿ
ಅಪ್ಪ ನೀನು ಮುಂದೆ ನೋಡು,
ಬರೀ ಮುಂದೆ ನೋಡಪ್ಪ.
ಇದು ಬಾ ಕುಡಿ.
ಯಾಕಿತ್ತು ನೀವು ಕುಡಿದು?
ಇಲ್ಲಿ ತಾತ ಕಿತ್ಕೊಂಡಿದ್ದೆ ನೋಡು, ತಗೊಬರ್ರಿ.
ಏ ಬೇಡಪ್ಪ, ನಾ ನಿಮ್ಮ ಅಮ್ಮಾಯಿ ಕೊಡೋಗು.
ಏ ಒಂದ್ ಕುಡಿ, ಒಂದ್ ಕುಡಿ, ಶಕ್ತಿ ಬರುತ್ತೆ.
ನಿಮ್ಮ ಅಮ್ಮಾಯಿಗೂ ಆ ಪ್ರವೀಣ್ಗೂ ಎಷ್ಟಂದ್ರು?
ತಗ ನಾಲ್ಕು.
ಹ್ಞೂ ಹೋಗಿ ನೀವು ಕುಡಿದ್ರಿ.
ಹ್ಞೂ ನಾವು ಕುಡಿದ್ವಿ ಒಂದೊಂದು.
ನಾನು ಅದಕ್ಕೆ ಬಂದು ತಾತನ ಕಳಿಸ್ತಿ ಮಾರ್ಗೇರ ಎಲ್ಲಿ ಎತ್ತಾರಂತ.
ಏ
ಈಗ ಈ ಪಿಳ್ಳೆ.
ಏನಮ್ಮ,
ಮುಂದೆ ತಕ ಏನು ಮಾಡ್ತಿದ್ರು?
ಆ ತಾತ ಬರೋರ್ಗು ಕಾದಿದೀವಿ, ಒನ್ ಅವರ್ ಕಾದಿದೀವಿ ಕುತ್ಕೊಂಡು ಗಿಡದಡೆಗೆ.
ಅಲ್ಲೆಲ್ಲ ಹತ್ತೋದು ಇಳಿಯೋದು ಈಸಿ,
ಎಲ್ಲೂ ಇಲ್ಲ, ನಾವು ಸುಮ್ಮನೆ ಹೊಲದಲ್ಲಿ ಹೋಗಿ ಹೊಲದಲ್ಲಿ ಬಂದಿದ್ದಷ್ಟೇ.
ಭಯನೇ ಇಲ್ಲ ನಿಮಗೆ.
ನನಗೆ ಯಾರ್ದು ಭಯ ಐತೆ? ತಗ
ಇದು ಯಾಕಲ್ಲ
ಎದ್ದೋಳು, ಎಳ್ನೀರು ತಂದಿದ್ದೀವಿ ಕುಡಿ.
ಎಲ್ಲ ಯಾಕಲ್ಲ.
ನಮಗಿಂತ ನೀನೇ ಚೆನ್ನಾಗಿದ್ಯಾ ಎದ್ದೋಳಮ್ಮ.
ಅಮ್ಮ ತಾಯಿ ನೀರು ಒಯ್ಕೋವಾಗ ಹೋಗಿ ಬಟ್ಕೊಳನ ಹಿಂಡಾಕ್ತೀವಿ.
ಒಯ್ಕಂತೀವಿ ಎತ್ ಕುತ್ಕ ನೀನು ಎಳ್ನೀರು ಕುಡಿಯೋದು ವಿಡಿಯೋ ಮಾಡ್ಬೇಕು ನಾನು.
ಬಟ್ಟೆ ಹಾಕ್ತೀರೇನು?
ಅರ್ಧ ಮ್ಯಾಲ ಒಯ್ಕಂತೀಯ.
ಬಟ್ಟೆ ಹಾಕ್ತೀಯ ರಾಜಾಜಿ? ನೀ ಚೆನ್ನಾಗಿದ್ಯಾ ಬೆಳ್ಳಗೆ.
ಹ್ಞೂ, ಬಟ್ಟೆ ಹಿಂಡಾಕ್ತೀವಿ.
ಒಳ್ಳೆ ಇನ್ನೊಂದು ಮದ್ವೆ ಮಾಡ್ಬೋದು. ನಿಮ್ಮ ಮಕ್ಳಾದ್ರೆ ನಂಬೋದಕ್ಕೆ ಆಗಲ್ಲ ಇಬ್ರು ಮದ್ವೆ ಆಗಿರೋದು.
ತಾಯಿ ಮಗಳು, ತಾಯಿ ಮಗಳು ಒಂದೇ.
ಕುಡಿಯೋಜಿ
ಏ ರಘು
ನಾವಿಬ್ರು, ನಾನೇ ಎಲ್ಲರೂ ಕದ್ರಿಸಿ ಕೊಟ್ಟಿದ್ದು, ಕಿತ್ಕೊಟ್ಟಿದ್ದು.
ಸರಿ, ಓಯ್ ಕಿತ್ಕೊಟ್ಟಿದ್ದೀರಲ್ಲ ಬಿಡು, ಅವ್ರಿಗೂ ಗೊತ್ತು. ಕುಡೀರಿ, ಏನ್ ನಗುಸ್ಬೇಡ್ರೆ ಪಾಪ.
ಅಲ್ಲಿ ನೋಡು, ಅಜ್ಜಿ ಬಳೆ ನೋಡು, ಎಲ್ಲ ಮ್ಯಾಚಿಂಗು.
ಇವರೆಲ್ಲ ಆಡಿಯನ್ಸು.
ಸೆಕ್ಕರೆ ಎಲ್ಲ ಅಲ್ಲೋಡ ಸೀರೆ ಎಲ್ಲ ಹೋಯ್ತು.
ಅಮ್ಮ, ಅಪ್ಪ, ಏನ್ ಅವ್ರ ಜೋಡಿ ಮಕ್ಳಿದ್ದಾಗಿದೆ, ತಾಯಿ ಮಗಳ ಮಂಗೆ ಇಲ್ಲ.
ಏ ನಗುಸ್ಬೇಡ್ರೆ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಆ್ಯಂಡ್ ಈ ಒಂದು ವ್ಲಾಗಲ್ಲಿ ತುಂಬ ಜನ ನಮ್ಮದು ಊರ್ ನೇಮ್ನ ಕೇಳ್ತಿದ್ರಿ, ಅದನ್ನು ನಾನು ಹೇಳಿದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಾವೆಲ್ಲರೂ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್, take ಬಾಯ್ ಮಾಡವ,
Bye bye bye. Bye.
ಬಾಯ್.